ಹೆಂಗೈತೆ ನೋಡ್ರಿ ಸೀರೆ, ಭಾರಿ ಚಂದ ಐತಿ, ನಂಗೆ ಭಾಳ ಇಷ್ಟ. ಹ್ಞೂ ಈ ಥರ ಕಾಣಿಸ್ತೈತೆ ನೋಡ್ರಿ. ಹಾಗಾಗಿ ಹೋಗೋಣ ಅಂತ ಬಂದ್ವಿ. ಇವರು ಒಂದು ಹತ್ತು ನಿಮಿಷ ಮಕ್ಕಳಂಗೆ ಮಾಡಿದ್ರು.
ಆಯ್ತದು.
ಹಾಂ, ಕಲರ್ ಇಷ್ಟ ಆಗಿತ್ರಿ ಅದು, ಆದ್ರೆ ಅದ್ರೊಳಗೆ ವರ್ಕ್ ಒಂಥರ ಜಾತ್ರೆ ಜಾ
ನಮ್ಮ ಬರ್ತಡೇ ಬರಕ್ಕಿಂತ ಮೂರಾತಿ.
ಹೇಳಿದ್ನೆಲ್ಲ ಬ್ಲೌಸ್ ಹೊಲ್ಸೋದೈತೆ ಅಂತೇಳಿ. ಈ ಬ್ಲೌಸ್ ಹೊಲ್ಸೋದು ಈ ಸೀರೆ ಇದ್ರೆ ಇದು ಯಾರು ಆದ್ರೆ ನಿಮ್ಮನ್ನ ಮದುವೆ ಆಗಿಲ್ಲ, ನಾನು ಸಿಂಗಲ್ ಇದ್ದಾಗ ನಾ ಹಾಂ ಹಾಂ ನನ್ನ ಬಟ್ಟೆನ ಈ ಥರ ಈ ಕಲರ್ನಾಗ ಒಂದು ಚೂಡಿನೂ ಐತ್ರಿ ಡ್ರೆಸ್ ಪೀಸ್.
ಮಾಲಕ್ರ ನಮ್ಮ ಅಕ್ಕನೇ.
ನಂಗೆ ಈ ಕಲರ್ ಭಾಳ ಇಷ್ಟ ಆಯ್ತು. ಪಟ ಪಟ ಅಂತೇಳಿ ಅನ್ನ ಕ್ಯಾಬೇಜ್ ಪಲ್ಯ ಮಾಡೀನಿ, ಶೇಂಗಾ ಚಟ್ನಿ ಮೊಸರು. ಹಾಗಾಗಿ ರೆಡಿಯರ್ ಮಾಡಿಟ್ರಿ ಇಡ್ತೀನಿ ಬ್ಲೌಸ್ನ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀರಿ. ವಾತಾವರಣ ನೋಡ್ರಿ ಎಷ್ಟು ಚಂದ ಐತಿ. ಅಲ್ಲಿ ಪಕ್ಷಿ ಚೂ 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 ಅಂತಾವ್ರಿ. ಇಲ್ಲಿ ಒಂದು ನಾಲ್ಕೈದು ಪಕ್ಷಿ ಬಂದಿರ್ತಾವೆ ಬೆಳಿಗ್ಗೆ. ಇಲ್ಲಿ ಭತ್ತ ತೋರಣ ಹಾಕಿನಲ್ಲ, ಇಲ್ಲಿ ಇವನ್ ತಿನ್ನೋದು, ಇಲ್ಲಿ ಓಡೋಗೋದು, ಕುಂದ್ರೋದು, ಚೂ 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 ಅಂತ ಸೌಂಡ್ ಮಾಡ್ತಾವೆ. ಗನ ಚಂದ ಬೆಳಗಿನ ವಾತಾವರಣ ಇಲ್ಲಿ. ಆದ್ರೆ ಗಾಡಿಗಳು ಇಲ್ಲದೆ ಇದ್ರೆ ಈಗ ನೋಡ್ರಿ ಪ್ರಶಾಂತ ಐತಿ, ಆ ಗಾಡಿನೇ ಅಡ್ಡಾಡಕತ್ತಿಲ್ಲ, ಕಡಿಮೆ ಅಲ್ಲೊಂದು ಇಲ್ಲೊಂದು. ಇನ್ನೂ ಅರ್ಲಿ ಮಾರ್ನಿಂಗ್ ಭಾರಿ ಚಂದ ಇತ್ತು ಇದು ವ್ಯೂ. ನಾನು ಗೆದ್ದನು ಹೊಳ್ಳಿ ಮಲ್ಕೊಂಡೆ. ಈಗ ಆರೂವರೆ ಆಗೈತ್ರಿ ಟೈಮ್. ಬಂದು ನೋಡ್ರಿ ಪಕ್ಷಿ ಎಷ್ಟು ಚಂದ ನೈಸರ್ಗ ನಿಸರ್ಗದ ವ್ಯೂ ನೋಡಕ್ಕೆ ಮಾಡಾಗೈತ್ರಿ. ಇನ್ನೂ ಸೂರ್ಯ ಇದು ಉದಯಿಸೋ ಟೈಮ್ ಆಗೈತಿ, ಆದರೆ ಇನ್ನೂ ಸೂರ್ಯ ಬಂದಿಲ್ಲ. ಚಂದ ಐತಿ ವಾತಾವರಣ. ಮಳೆ ನಿನ್ನೆ ಮಳೆಯಾಗಿ ಮಾರನೇ ದಿವಸ ಇರುತ್ತೆ ಆ ಥರ ಐತಿ. ಆದ್ರೆ ಮಳೆ ಆಗಿಲ್ಲ. ಮಳೆ ಮೊನ್ನೆ ಆಗಿದ್ದು ರಾತ್ರಿ, ವಾಪಸ್ ಮಳೆ ಆಗಿಲ್ಲ. ದಿನ ಹಿಂಗೆ ಇರುತ್ತೆ ರೀ ಬೆಳಿಗ್ಗೆ, ಚಂದ ಇರುತ್ತೆ ವಾತಾವರಣ. ಏನು ಮಳೆ ಆಗೇ ಬಿಡುತ್ತೆ ಬಿಡು ಅನ್ನಂಗೆ. ಎಂಟು ಗಂಟೆವರೆಗೆ ಇರ್ತೈತಿ, ಆಮೇಲೆ ಬಿಸಿಲು ಬಂದ್ಬಿಡ್ತೈತಿ. ಬರ್ರಿ ಇವತ್ತಿನ ಲಾಗು ಒಂದು ಒಳ್ಳೆ ನೇಚರ್ ವ್ಯೂವಿಂದ ಶುರು ಮಾಡ್ಕೊಂಡೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಪಕ್ಷಿ
ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಮಮ್ಮಿ ಶಾಗಿ ಉಪ್ಪಿಟ್ಟು ನಾಷ್ಟಕ್ಕೆ ನೋಡ್ರಿ ಫ್ರೆಂಡ್ಸ್. ಮಮ್ಮಿ.
ಸ್ನೇಹಿತರೆ, ಈಗ ನೋಡ್ರಿ ಭಾಳ ದಿನ ಆಯಿತು ಶಾವಿಗೆ ಉಪ್ಪಿಟ್ಟು ಮಾಡಿ. ನಮ್ಮ ಮನ್ಯಾಗ ಅವ್ರು ರೆಗ್ಯುಲರಾಗಿ ಮಾಡಾಕಿ ಈಗ ನಡುವು ಬಿಟ್ಟಿದ್ದೆ, ಮತ್ತು ಇವತ್ತು ಮಾಡಂತಂದ್ರೆ ತನಮನು ಹಾಗಾಗಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಎಷ್ಟು ಮಸ್ತ್ ಬಂದೈತೆ ಗೊತ್ತ್ರಿ ಇದು. ನೀರು ಜಾಸ್ತಿ ಐತೆ ಅಂದ್ಕೊಂಡೆ ನಾನು, ನೀರು ಜಾಸ್ತಿ ಆಗಿಲ್ಲ, ಕರೆಕ್ಟ್ ಆಗೈತಿ. ಎಷ್ಟು ಉದುರುದ್ರಾಗಿ ಬಂದೈತಿ. ಗ್ಯಾಸ್ ಆಫ್ ಮಾಡಿ ಭಾಳ ಆಯ್ತು, ಆಗ ಕೈ ಆಡಿಸಿರ್ಬೇಕಿತ್ತು. ಈಗ ಹೋಗಿ ನಾನು ಈಗ ಇದು ನಾಷ್ಟ ಮಾಡಿಸಿ ಇವ್ರಿಗೆ ಹಾಕ್ಕೊಡ್ತೀನಿ ರೀ, ತಿಂತಾರ. ನಾನು ಹೋಗಿ ಬಟ್ಟೆ ಒಗಿತೀನಿ. ಬಟ್ಟೆ ಒಗೋದ ನಿನ್ನೆ ಬಟ್ಟೆ ಒಗಿಲಿಲ್ಲ ನಾವು, ನಿನ್ನೆ ಅಲ್ಲಿ ಹೋಗಿದ್ವಲ್ಲ ಬಾಗಲಕೋಟೆಗೆ, ಬಂದು ಲೇಟ್ ಆಯ್ತು, ಬಟ್ಟೆನ ಒಗ್ದಿಲ್ಲ ರೀ, ಹಂಗೆ ಇಟ್ಟೇನಿ. ಹಾಗಾಗಿ ಈಗ ಬಟ್ಟೆ ಒಗೆದು ಹ್ಞೂ ಮತ್ತು ಇವತ್ತಿನ ಮತ್ತೆ ಜಳಕ ಮಾಡಿ ಇವತ್ತಿನ ಬಟ್ಟೆನೂ ಒಗೆದು ಹೋಗ್ಬೇಕು. ಈಗ ಇವ್ರು ಗಾರ್ಡನ್ಗೆ ಹೋಗೋಣ ಅಂತ ನಿಂತಾರ. ಗಾರ್ಡನ್ಗೆ ಹೋಗಿ ಬಂದು ಮತ್ತು ಮಧ್ಯಾಹ್ನ ಮತ್ತು ಬೇರೆ ಕಡೆ ಹೋಗೋದೈತಿ, ಅಲ್ಲಿ ಹೋಗ್ಬೇಕು ರೀ. ಸರಿ ಕಂದ, ಉಣ್ಣ ಮಲ್. ಸ್ನೇಹಿತರೆ, ಈಗ ನೋಡ್ರಿ ಎಲ್ಲ ರೆಡಿ ಆದ್ವಿ. ಗಾರ್ಡನ್ ಅಂತೇಳಿ ನಿನ್ನೆ ಹೇಳಿದ್ವಿ ನೋಡ್ರಿ, ಗಾರ್ಡನ್ ಹೊಂಟೀವಿ. ಒಂದು ಬಾಟಲ್ ನೀರು ಒಯ್ದ್ರೆ ಇಪ್ಪತ್ತು ರೂಪಾಯಿ ಉಳಿಸ್ಬೋದು ರೀ ಮನೆಯಿಂದ ಒಯ್ದ್ರೆ. ಮತ್ತೆ ಬೇಕಾದ್ರೆ ಕಡಿಮೆ ಬಿದ್ರೆ ಮತ್ತೆ ತೊಗೊಳಕ್ ಬರ್ತೈತಿ. ಅಟ್ಲೀಸ್ಟ್ ಇಪ್ಪತ್ತು ರೂಪಾಯಿ ಉಳಿಸ್ತೀವಲ್ಲ. ನಾನೇ ನಾ ಒಯ್ಯಕ್ಕೆಲ್ಲ ಇಸ್ಕೊಂಡ್ರೆ ಬೈತಾರ, ಮನೆ ಅಷ್ಟು ಬಾಟ್ಲಿ ಇರ್ತಾವ, ಒಂದು ಬಾಟಲ್ ತುಂಬ್ಕೊಂಡು ಹೋಗಲ್ಲ, ಅದೇ ಇಪ್ಪತ್ತು ರೂಪಾಯಿ ಉಳಿಸ್ದಂಗೆ ಆತ, ಮತ್ತೆ ಕಡಿಮೆ ಬಿದ್ರೆ ಮತ್ತೆ ತೊಗೊಂಡ್ರಿ ಅಂತ ಬೈತಿದ್ರು. ಒಯ್ದ್ರೆ ಈ ಒಂದು ಸ್ಕೂಲ್ ಬಾಟಲ್ ಒಯ್ತಿದ್ರಿ, ಸಣ್ಣದೈತೆ ಅದು, ಒಂದು ಆರುನೂರು ಎಮ್ ಎಲ್ ಏಳ್ನೂರು ಎಮ್ ಎಲ್ ಅಷ್ಟೇ. ಇದು ಒಯ್ದ್ರೆ ಒಂದು ತಾಸು ಒಂದು ತಾಸು ಅಲ್ಲ ಸ್ವಲ್ಪ ನಡಿ ಒಟ್ನಲ್ಲಿ ಏನೋ ಈ ಹನಿ ಹನಿ ಸೇರಿದ್ರೆ ಸೇರಿದ್ರೆ ಹಳ್ಳ ಅಂತ. ಹಾಗಾಗಿ ಒಯ್ಯೋದು ಉಳಿಸ್ಬೇಕಲ್ಲ ರೊಕ್ಕನ ಅಂತೇಳಿ. ಏಟು ಉಳಿಸ್ತೀನಿ ಗೊತ್ತಿಲ್ಲ, ಅದಕ್ಕೆ ಡಬಲ್ಲ ವೇಸ್ಟ ಮಾಡಿರ್ತೀನಿ. ಇಲ್ಲೇ ಇಲ್ಲಿ ನೋಡ್ರಿ, ಇಲ್ಲಿ ಏನು ಮಾಡ್ಯಾರ, ಇದು ನಿನ್ನೆ ಎಲ್ಲ ಒಗೆದಿಟ್ಟಿದ್ದೆ ಟವಲ್ನ ನೆಲಕ್ಕೆ ಹಾಸಿ ವಾಶ್ ಮಾಡ್ಯಾರ. ಇವೇನು ಇಟ್ಟಿನಲ್ರಿ, ಇವಿಷ್ಟು ಟೈಲರ್ಗೆ ಒಯ್ಯವು, ಬಂದ್ಮೇಲೆ ತೋರಿಸ್ತೇನಂತ ಹೋಗುವಾಗ. ಈಗ ಫಸ್ಟಿಗೆ ಬೇಲೆ ಹೋಗ್ತಿದ್ರಿ, ಕ್ರೀಮ್ ಕಲರ್ ಹಾಕೊಂಡೇನೆ ಇವತ್ತು ಪ್ಯಾಂಟ್ ಇದಕ್ಕೆ ವೈಟ್ ಹಾಕೊಂಡಿದ್ರೆ ವೈಟ್ ಬೇರೆ ಹಾಕೋಬೋದಾಯ್ತು. ಇರಲಿ, ಇದ್ರ ಬೈಲಿ ವೈಟ್ ಒಂದು ವೈಟ್ ವೈಟ್ ನೋಡಿ ಏನಂಗ ಇಲ್ಲ
ಇಲ್ಲ. ಮಮ್ಮಿ.
ಸಿಕ್ಕಾಯ್ತು. ಹೆಂಗೆ ನೋಡೋಣ, ಅಂಡ ಬಂಡ ಹೆಂಗೆ ಹಾಕೋತೀನಿ. ವೈಟ್ ಲೆಗಿನ್ ಹಾಕೊಂಡು ವೈಟ್ ವೈಲ್ ಹಾಕೊಂಡ್ಬಿಟ್ರೆ ಚಂದ ಆಕಿತ್ತು ಅದು.
ಮಮ್ಮಿ,
ಕ್ರೀಮ್ ಹಾಕೊಂಡ್ಬಿಟ್ಟಿನಿ ನೆನಪಿಲ್ಲ ನಾವು.
ನೀ ಬಾಲಿ ಮನೆ ಅಂತಿದ್ದ ಹಿಂಗೆ ಹತ್ತೋತಿದ್ದಿ.
ಹಾಂ, ಹಿಂಗೆ ಹಾಕೋತಿದ್ದೆ, ಹಿಂಗೆ ಹಾಕೋಬೇಕು,
ಹಾಂ, ಹಂಗೆ ಹಾಕೋಬೇಕು.
ಹಿಂಗೆ ಹಾಕೋಬೇಕಿಲ್ಲ. ನಮ್ಮ ಮನೆಗೆ ಹಿಂಗೆ ಹಾಕೊಂಡ್ರೆ ಇಷ್ಟ ರೀ ವೇಲ ಅಲ್ಲ ಅಪ್ಪಾಜಿ?
ನಂದು ಇಷ್ಟ.
ನಿಂಗೆ ಹಿಂಗೆ ಹಾಕೊಂಡ್ರೆ ಇಷ್ಟನಾ? ಹ್ಞೂ, ನನಗೆ ಇಷ್ಟ. ನಡ್ರಿ ಹೋಗೋಣ ಬಾ.
ಪಪ್ಪ.
ಹಾಂ, ಗಾರ್ಡನ್ಗೆ ಹೋಗಿದ್ವಿ, ಹೋಗಿ ಬಂದ್ವಿ. ಹಂಗೆ ಈಗ ಹೊರಗಡೆ ಹೋಗೋದೈತ್ರಿ. ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಮಾಡ್ತೀನಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಸಿಕ್ಕಿಸು ನೆನಪದ
ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ.
ಏನು ಹೊಲಸಾಗುತ್ತೆ, ತೊಗೊಂಬೋಗು.
ಏನಪ್ಪ ಅಂದ್ರೆ ಯಜಮಾನ್ರು ಈಗ ಬಂದ್ರ ಅಂಗಡಿಯಿಂದ, ನಾವು ಗಾರ್ಡನಿಂದ ಬಂದ್ವಿ. ಅವ್ರಿಗೆಲ್ಲೊಂದು ಕೆಲಸ ಕೊಟ್ಟೀನಿ ರೀ, ಕ್ಯಾಬೇಜ್ ಹೆಚ್ಚಾಗಿ ಕೊಟ್ಟೀನಿ. ಅದು ಒಂದ ಐತ್ರಿ, ಇಷ್ಟ ಸಣ್ಣ ಸಣ್ಣ ಗಡ್ಡೆ ಐತ್ರಿ, ಇಲ್ಲ ಹಂಗೆ ಇದಾಗತ್ತದು.
ಒಂದ ಐತಿ, ಒಂದು ಹತ್ತು ಕೊಡ್ಬೇಕಲ್ಲ ಅದು. ಹ್ಞೂ ಹ್ಞೂ
ಈಗ ಅಡುಗೆ ಮಾಡ್ಬೇಕು ನಾನು, ಒಂದೂವರೆ ಆಗೈತಿ. ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಯಜಮಾನ್ರು ದಿನ ಅಂದ್ರೆ ದಿನ ಅಲ್ಲ, ಯಾವಾಗ ಹೊರಗೆ ಹೋಗ್ತೀವಿ ಅಲ್ಲೇ ತಿನ್ನೋದು ಬೇಡ, ಎಣ್ಣೆ ಖಾರ ಆಗೋದಕ್ಕೆ ಮನ್ಯಾಗ ಉಂಡು ಹೋಗೋಣ ಅಂತ ಅಂದ್ರೆ ಹಂಗಾಗಿ ಅನ್ನ ಕ್ಯಾಬೇಜ್ ಇತ್ತು, ಕ್ಯಾಬೇಜ್ ಪಲ್ಯ ಮಾಡಿದ್ರೆ ಆಯ್ತು, ಅನ್ನ ತಿನ್ಕೊಂಡು ಹೋಗೋಣ.
ಕ್ಯಾಬೇಜ್ ರೈಸ್ ಮಾಡು ಮಮ್ಮಿ.
ಕ್ಯಾಬೇಜ್
ಕ್ಯಾಬೇಜ್ ರೈಸ್ ಮಾಡು ಮಮ್ಮಿ.
ಸಂದ್ರ
ಹೆಂಗಂತಂದ್ರೆ ಪಲ್ಯ ಮಾಡೋದಾ?
ಅನ್ನ ಕಲಿಸ್ಬಿಡೋದು.
ಹಾಂ, ಅದು ಕ್ಯಾಬೇಜ್ ರೈಸ್ ಆಗಿಬಿಡ್ತೈತಿ.
ಹ್ಞೂ ಹೌದು.
ಹೌದಿಲ್ಲ ಮನ್ವಿತ?
ಹ್ಞೂ ಏನು ಮಾಡಾಕತ್ತೀನಿ ಅಲ್ಲಿ ಕ್ಯಾಮ್ರಾದಾಗ?
ಹ್ಮ್ ಇಲ್ಲ.
ಹಾಂ ಬರ್ರಿ. ಇವತ್ತು
Thank you.
ಇಲ್ಲಿ ವಿದ್ಯಾಗಿರಿಗೆ ಹೋಗೋದೈತ್ರಿ, ತೋರಿಸ್ತೀನಿ ಅಂತ ಎಲ್ಲ ಲಾಗ್ನ ಕಂಟಿನ್ಯೂ.
ಓ, ವಿದ್ಯಾಗಿರಿ ಎಷ್ಟು ದೂರ ಆಗುತ್ತೆ ಅದು?
ಅಲ್ಲಿ ಅವರ ಹೇಳ್ತಾರೆ ನೋಡ್ರಿ.
ಆಯ್ತು, ನೋಡಿಲ್ಲ ಅಣ್ಣ ನೀವು ವಿದ್ಯಾರ್ಥಿ.
ಇಲ್ಲ ರೀ ಸರ, ನೋಡಿಲ್ಲ ನಾವು.
ಕುಕ್ಕರ್ ಅಪ್ಪಾಜಿ, ಕುಕ್ಕರ್ ಹಾಕಾಕ್ತೀನಿ. ಕುಕ್ಕರ್ ಸಿಗೋದು ಇದಾಗುತ್ತಲ್ಲ ಬೆಳಿಗ್ಗೆ.
ಒಮ್ಮಿದ ಮಕ್ಳಿಗೆ ಮಳೆಗಾಲ ಬಿಡ್ತಾರೆ.
ಹ್ಞೂ, ಅದು ಇದು ಮಳಿ ಬರ್ತಾ ಇಲ್ಲ ನೋಡ್ರಿ ಫಸ್ಟ್.
ನನಗೇನು ಗೊತ್ತು ಹೇಳ್ತೈತೆ ಮಳೆ ಬರ್ತಾ ಇಲ್ಲ ಅನ್ನಕ.
ಅಲ್ಲ, ಸರಿ ನೋಡಿ, ಐತೆ ಇಲ್ಲ ಬರೀ ಗಾಳಿ ಐತೆ.
ನನಗೆ ಗೊತ್ತಾಗಲ್ಲ ಮೀ, ನೀನು ನೋಡಿ.
ಈಗ ನೋಡ್ರಿ ಅಡಿಗೆ ರೆಡಿ ಆಯ್ತು ಪಟ ಪಟ ಅಂತೇಳಿ. ಅನ್ನ ಕ್ಯಾಬೇಜ್ ಪಲ್ಯ ಮಾಡೀನಿ, ಶೇಂಗಾ ಚಟ್ನಿ ಮೊಸರು ಹಾಕೊಂಡು ಊಟ ಮಾಡತ್ತೀವಿ. ಹೋಗಿದ್ರೆ ಅಲ್ಲೇ ಮತ್ತೆ ಮುನ್ನೂರು ರೂಪಾಯಿ ಇಡ್ತಿದ್ವಿ ನಾವು ಈಗ ಮಧ್ಯಾಹ್ನಕ್ಕೆ, ಹಂಗಾಗಿ ಬೇಡ ಅಂತೇಳಿ ಊಟ ಮಾಡ್ಕೊಂಡು ಹೊಂಟೀವಿ. ಹೊರಗಡೆ ಇಷ್ಟು ಬಿಸಿಲಿತ್ತು, ಮಾಡಾಗೈತ್ರಿ ಸಡನ್ ಆಗಿ. ಚಲೋ ಆಗತ್ತೈತಿ ಹಿಂಗ ವಾತಾವರಣ ಇದ್ರೆ ಹೋಗ್ಬರಾಕ. ಅಪ್ಪ ನಂಗೆ ನಿನ್ ಸಾಕಾಗ್ಬಿಟ್ಟೈತ್ರಿ ಬಿಸಿಲಾಗ ಹೋಗಿ, ಒಲ್ಲೆ ಅನ್ಸ್ಬಿಡ್ತೈತಿ. ಚಂದ ಐತಿ ವಾತಾವರಣ, ಈಗ ಹಿಂಗೆ ಇರ್ಬೇಕು ನಾವು ಮುಟ್ಟಿ ಬರೋವರೆಗೂ. ಯಾಕ್ರಿ ಇಡಿ.
ಹ್ಞೂ, ದೂರ ಐತೆನ, ಹತ್ತು ನಿಮಿಷ ಹೋಗ್ಬರ್ತೀವಿ.
ಹ್ಞೂ, ಹತ್ತು ನಿಮಿಷ ಊಟ ಮಾಡ್ಕೊಂಡು ಹೋಗ್ಬೇಕ್ರಿ ಈಗ.
ಬರ್ರಿ ಊಟ ಮಾಡೋಣ. ಅನ್ನ ಮೊಸರು ಹೇಳಿದಲ್ಲ, ಶೇಂಗಾ ಹಿಂಡಿ.
ಕ್ಯಾಬೇಜ್ ಅಂದ ಪಲ್ಯ ಉಣ್ಣೋದು ಇವ್ರು ನೋಡಿ ಕಲ್ತಿದ್ರಿ ನಾನು. ನಮ್ಗೆ ಫಿಕ್ಸ್ ರೊಟ್ಟೆಗೆ ಪಲ್ಯ, ಅಂದಾಗ ಸಾರು, ಈ ಥರ ಫಿಕ್ಸ್ ಉಣ್ಕೊಂಡು ಬೆಳೆದಾರ ನಾವು.
ಹ್ಞೂ,
ಹಂಗೆ ಮೆಂಟಾಲಿಟಿ ಹಂಗಿತ್ತು.
ಈಗ ನಾನು ಕಟ್ಕೊಂಬಂದ್ಮೇಲೆ
ಕರ್ಕೊಂಡ್ಮೇಲೆ ಹೊಡಿ ಶಾಗೆ ಮಜ್ಜಿಗೆ ಅನ್ನಂಗೆ ಅದನ್ನೂ ಹ್ಞೂ ಅನ್ನಂಗೆ ಆಗ್ಬಿಟ್ಟೈತಿ, ತಿನ್ನಂಗೆ ಆಗ್ಬಿಟ್ಟೈತಿ. ಹೇಳಿ ಈಗ ನೋಡ್ರಿ ಮಳಿ ಇದೇನು ಬಂದಂಗೆ ಕಾಣಿಸ್ಲಿಲ್ಲ, ಗಾಳಿ ಒಂದು ಜಾಸ್ತಿ ಇತ್ತು. ನಾವು ನೋಡೇ ನೋಡಿದ್ವಿ ಉದುರ್ತೈತಿ ಉದುರ್ತೈತಿ ಅಂದ್ರೆ ಉದುರ್ಲಿ, ಒಂದು ಎರಡು ಎಣ್ಣೆ ಉದ್ರಂಗೆ ಮಾಡಿ ಗಪ್ಪ ಆತು. ಹಾಗಾಗಿ ಹೋಗಿ ಬಂದ್ಬಿಡಣ ಬರ್ರಿ. ಆಮೇಲೆ ನಮಗೂ ಬಿಸಿಲು ಸಲುವಾಗೆಲ್ಲ ನಾವು ಇದು ಮಾಡಿದ್ದು ಅಂತೇಳಿ. ಹವಾ ಚಂದ ಐತಿ ನೋಡ್ರಿ, ಎಷ್ಟು ಚಂದ ಐತಿ ವಾತಾವರಣ, ಭಾರಿ ಚಂದ ಐತಿ. ನಂಗೆ ಹಿಂಗಿತ್ತು ಜಗ್ಗಿ ಇಷ್ಟ ಹೊರಗೆ ಅಡ್ಡಾಡಕ ಗಾಡಿ ಮೇಲೆ ಅಲ್ತಾನ. ಹಾಂ, ಹಾಗಾಗಿ ಹೋಗೋಣ ಅಂತ ಬಂದ್ವಿ. ಇವರು ಒಂದು ಹತ್ತು ನಿಮಿಷ ಮಕ್ಕೊಳಂಗೆ ಮಾಡಿದ್ರು. ಎದ್ರ ಅವ್ರು ಯಾರು ಮಕ್ಕೊಂಡ್ರೆ ಸಮಾಧಾನ ಇರ್ತೈತಿ. ಹೊಂಟೀವ್ರಿ ವಿದ್ಯಾಗಿರಿಗೆ. ಚಂದ ಐತಿ ಗೊತ್ತ್ರಿ ವೆದರ್ ಮಾತ್ರ ಸಖತ್ ಐತಿ ಹವಾಮಾನ. ಹೇಳ್ರಿ ಮಾತು ಉದುರ್ಸ್ ಮುತ್ತು ಉದುರ್ಸ್ರಿ ಚಲೋ ಆದ್ರು ಗಪ್.
ಇಲ್ಲ ಬರಾಕತ್ತಿಲ್ಲ ಮಾತು. ಜೀವತ್ತಿನ ನೋಡ್ರಿ ಹಿಂಗೆ ಏನಾರ ಏನಾರ ಒಂದು ಮನ್ಯಾಗ ಹೋಗಿ ಸಣ್ಣ ದೂರ ಬಂದು ಕೆಲ್ಸಕ್ಕೆ ಹೋದ್ವಿ ಅನ್ನಂಗಿಲ್ಲ. ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು.
ಮತ್ತೆ ಯಾರು ಕರ್ಕೊಂಡು ಅಡ್ಡಾಡ್ಬೇಕು ಹೇಳ್ರಿ ಮನ್ಯಾಗ? ನಂಗೇನು ಯಾರು ಅದಾರ?
ಜಗತ್ನಾಗ ಎಲ್ಲರೂ ಹಂಗೆ ಮಾಡ್ತಾರನ ಇನ್ನು ನಿಂದಷ್ಟೇ ಹಂಗೆ ಇರ್ತಾರೆ
ಹ್ಞೂ, ಎಲ್ಲ ಕೆಲವೊಂದು ಹೆಣ್ಮಕ್ಳಿಗೆ ಧೈರ್ಯ ಇರುತ್ತೆ ಎಲ್ಲಾದ್ರೂ ಒಬ್ರು ಅಡ್ಡಾಡಿ ಬರೋದು. ಕೆಲವು ಹೆಣ್ಮಕ್ಳಿಗೆ ಇರಲ್ಲ, ಏನು ಮಾಡೋಕ್ಕಾಗಲ್ಲ.
ಇದ್ರಿ.
ಸ್ವಲ್ಪ ಕೆಲಸ ಐತ್ರಿ ಟೈಲರಿಂಗ್, ಹಾಗಾಗಿ ಮಾಡ್ಕೊಂಡು ಹೊಂಟೀವಿ ವಿದ್ಯಾಗಿರಿ ಬಂದ್ವಿ.
ಹ್ಞೂ
ಆದ್ರೆ ಬಂದ ಕೆಲಸ ಇವತ್ತು ಆಗೋದು ನಮ್ದು.
ಹ್ಞೂ
ಟೇಲರ್ ಬಂದಾಗ್ಬಿಟ್ಟೈತೆ, ಅಂಗಡಿ ಬಂದೈತೆ.
ಈಕೆ ಹಣೆ ಬರೋ ಟೇಲರ್ ಹಿಂಗೆ ನೋಡ್ರಿ ಎಲ್ಲಾದ್ರು ಮದುವೆ ಆದಾಗಿಂದನೇ.
ಹೌದು, ನನಗೆ ಟೇಲರಿಂಗ್ ವಿಷಯದಾಗ ಪಟ್ಟನ್ ಕೆಲಸನ ಆಗಲ್ಲ ನನಗೆ ಯಾವಾಗ್ಲಿಂದ.
ಹಾಂ
ಆದ್ ನಿಮ್ಮನ್ನ ಮದುವೆ ಆಗಿಲ್ಲ, ನಾನು ಸಿಂಗಲ್ ಇದ್ದಾಗ ನಾ ಎಂತೆಂತ
ಹಾಂ ಹಾಂ ಹಾಂ
ಅಡ್ಡಾಡಿನ ಹೊಂಟೀನಿ, ಒಬ್ಬ ಬೇಕೆ ಅಡ್ಡಾಡಿನ ಗದಗ ಊರಾಗೆಲ್ಲ.
ಹಾಂ
ನೀನ್ ಮದ್ವೆ ಮಾಡ್ಕೊಂಡಂಗ ಇಲ್ಲ ಎಲ್ಲ ವಿಷಯದಾಗ ಅನ್ಲಕ್ಕಿ ಆಗ್ಬಿಡಿ.
ಒಂದರ ಅವಲಕ್ಕಿ
ನೋಡ್ರಿ ಲೇ, ಎಲ್ಲಿ ಹೋಗ್ತೇವೆ ಮತ್ತನು? ವಿದ್ಯಾರ್ ಸರ್ಕಲ್ ನೋಡ್ರಿ. ಹಾಂ, ತೋರ್ಸೀನಿ ರೀ. ನಡ್ರಿ ನೀವು ಗಾಡಿ ಹತ್ತು ನಡ್ರಿ. ಹ್ಞೂ, ಸಂಜೆ ಭಾಳ ಗದ್ದಲ ಇರ್ತೈತಿ ಟ್ರಾಫಿಕಲ್ಲಿ.
ಮಾಲಕ್ರ ನಮ್ಮ ಅಕ್ಕನೇ ಫೋನ್ ಮಾಡಿ ಬ್ಲೌಸ್ ಯಾವಾಗ ಬೇಕಪ್ಪ?
ಹಾಂ ಹಾಂ ಬ್ಲೌಸು
ಎಷ್ಟು ದಿನ ಕೊಡೋಕಾಗತ್ತೆ ರೀ ನೀವು? ನಮ್ಗೆ ಎಂಟು ದಿನದಾಗ ಬೇಕು ರೀ, ಇವತ್ತಿಗೆ.
ಎಂಟು ಎಂಟು ದಿನ ಇವತ್ತು ತಾರೀಕು ಇಪ್ಪತ್ತೊಂದಲ್ಲ, ಮೂವತ್ತರೊಳಗೆ ಬೇಕು.
ಹ್ಞೂ, ನಡೀತೈತೆ.
ಆಮೇಲೆ ಬಂದಿತ್ತು ರೀ, ನಾನು ನೂರು
ಊಟಕ್ಕೆ ಹೋಗಿದ್ದೇವೆ.
ಒಬ್ರು ಅಂಕಲ್ ಇರ್ತಾರಲ್ರಿ
ಊಟಕ್ಕೆ ಹೋಗ್ಯಾರ.
ಲಾಸ್ಟ್ ಟೈಮ್ ಹೊಲ್ಸಿದ್ರಲ್ಲ ಅವ್ರು. ಇದಲ್ಲ ಬ್ಲೌಸ್ ಇದಲ್ಲ.
ಯಾವ್ದು ಬ್ಲೌಸ್ ಇದ್ರೊಳಗೆ? ಗ್ರೀನ್ ಬರುತ್ತನ?
ಹಾಂ, ಗ್ರೀನ್ ಬಾರ್ಡ್ರ್ ಗ್ರೀನ್ ಐತಿ, ಬ್ಲೌಸ್ ಪ್ಲೇನ ಬರುತ್ತೆ.
ಇದೆ ನೋಡ್ರಿ, ಕೆಲಸ ಆಗಿದ್ದಿಲ್ಲ ಈಗ ಆತ. ಕಟ್ ಮಾಡಿದ್ದಿಲ್ಲ ನೀ ಅದನ್ನ ಸತಿ ಒಟ್ಟ ಕಟ್ ಮಾಡ್ತಾ ನಂಗೆ ಹೆಂಗೆ.
ಹೆಂಗಿದೆ ಹಂಗೆ ಇಟ್ಟಿರ್ತೀನಿ. ಹಾಂ, ಹೇಳ್ಕೊಂಡು ಬರೋಕ್ಕಾಗಲಿಲ್ಲ. ಸ್ನೇಹಿತರೆ, ಈಗ ನೋಡ್ರಿ ಅಲ್ಲಿಂದ ಬಂದಮೇಲೆ ಸಂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಏಳುವರೆ ಮೇಲೆ ಆಗೈತಿ. ಹಂಗೆ ಅಂಗಡಿ ಕಡೆ ಹೊಂಟೀವಿ. ಈಗ ರಾತ್ರಿ ಅಡುಗೆ ಮಾಡೋಕೆ ಸೊಪ್ಪು ಆಯಿತು, ತರಕಾರಿ ಆಯಿತು, ಏನೂ ಇಲ್ಲ. ಹಾಗಾಗಿ ಏನಾದರೂ ಒಂದು ಫ್ರೆಶ್ ಆಗಿ ತೊಗೊಂಬಂದು ರಾತ್ರಿ ಅಡುಗೆ ಮಾಡಿದ್ರೆ ಆಯ್ತು ಅಂತೇಳಿ ಹೊಂಟೀವಿ. ಬರ್ರಿ ಅಪ್ಪಾಜಿ, ಇಬ್ಬರು ಚಪ್ಪಲ್ ಹಾಕೊ ಬರ್ರಿ, ಬೇಗ ಬಾ. ಓ ಹಾಂ, ಕುಡಿ ಮಲ್ಕೊ ಕುಡಿ, ನೀನು ಸ್ವಲ್ಪ ಕುಡಿದು ಬರೋ. ಸೋಗು ನೋಡು ಸೋಗು. ಹಾಂ, ಹೆಂಗೆ ಮತ್ತೆ ಏನಪ್ಪ ಅಂದ್ರೆ ಮಧ್ಯಾಹ್ನ ರೇಷನ್ಗೆ ಅನ್ನ ಮಾಡಿದ್ನಲ್ರಿ, ಕ್ಯಾಬೇಜ್ ಪಲ್ಯ ಮಾಡಿದ್ದೆ, ಸ್ವಲ್ಪ ಸ್ವಲ್ಪ ಐತಿ ಎರಡೂ. ಹಾಗಾಗಿ ಸ್ವಲ್ಪ ಬೇರೆ ಏನಾದರೂ ಮಾಡ್ಬೇಕಂತೇಳಿ ಹೊಂಟೀನಿ ತೊಗೊಂಬರಕ್ಕೆ. ಮಳೆ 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 ಹಿಂಗೆ ಬರುತ್ತೆ ಅನ್ನಂಗೆ ಮಾಡ್ತು, ಒಂಚೂರು ಒಂದು ಹನಿ ಮಳೆ ಬರಲಿಲ್ಲ. ನಾವು ಹಂಗಂತ ಬರುತ್ತಂತ ಕೂತ್ಕೊಂಡಿದ್ವಿ. ಇವತ್ತು ಆ ಕೆಲ್ಸನಾಕಿದ್ದಿಲ್ಲ ರೀ. ಮತ್ತು ಮತ್ತೆ ಯಜಮಾನ್ರು ಮತ್ತೆ ನಾಳೆ ಪ್ಲ್ಯಾನ್ ಇಡ್ಬೇಕಾಗ್ತೈತೆ ಇದನ್ನು. ಹಾಗಾಗಿ ಇಲ್ಲ ನೋಡೇ ಬಿಡಮ್ ಬಾ, ಬಂದ್ರಲ್ಲೇ ಎಲ್ಲ ಚಾಟಿಗೆ ನಿಲ್ಲೋಣ ಅಂತೇಳಿ ಹೋದ್ವಿ. ಆದ್ರೆ ಅದು ನಿಜವಾಗಿ ಮಳೆನೇ ಬರಲಿಲ್ಲ ಒಂಚೂರು. ಹೋಗಿ ಬಂದ್ರೆ ಇಷ್ಟೊತ್ತಾದರೂ ಇಲ್ಲ ಮಳೆ. ಹಾಗಾಗಿ ಅದೊಂದು ಕೆಲಸ ಮುಗೀತು. ಆ ಚೀಟಿನೂ ನೋಡಿ ನೋಡ್ರಿ ಇಂತಕಿರಿ ನಾನು ಬರೀ ಹಂಗೆ ಹೊಲೀರಿ, ಹಿಂಗೆ ಹೊಲೀರಿ, ಹಿಂಗೆ ಹೊಲೀರಿ, ಹಂಗೆ ಹೊಲೀರಿ, ಅದು ಲೂಸ್ ಐತಿ, ಇದು ಟೈಟ್ ಐತಿ, ಹಿಂಗೆ ಇದನ್ನ ಹೇಳೋದ್ರಾಗ ಬ ಮಾಡಿದೆ. ಅವ್ರು ಚೀಟಿ ಕೊಟ್ರೆ ಯಾವ ಡೇಟಿಗೆ ಕೊಡ್ತೀನಿ ಅನ್ನೋದು ನಂಗೆ ನೆನಪಿಲ್ಲ, ನೋಡಬೇಕು. ನಾವು ಒಂದು ಎಂಟು ಹತ್ತು ದಿನದಾಗ ಕೊಡ್ರಿ ಅಂತ ಹೇಳೇವ್ರಿ, ಮೂವತ್ತನೇ ತಾರೀಕು ನಾವು ಕೊಡ್ರಿ ಅಂತ ಅಂದೀನಿ. ನೋಡ್ಬೇಕು ಏನು ಕೊಡ್ತಾರೆ ಏನೋ. ಆದ್ರೆ ಬ್ಲೌಸ್ ಹೊಲಿಯೋಕೆ ಆಗಲಿಲ್ಲ ಮತ್ತೆ ನಾನು.
ಮಮ್ಮಿ, ನಮ್ಮ ಬರ್ತಡೇ ಬರಕ್ಕಿನ್ನು ಮೂರ ದಿನ ನಾಳೆ ತಾನು ನಿನ್ ಬರ್ಡೇ
ಓ ಹ್ಞೂ ಹಾಗಾಗಿ ಏನು ಹೇಳ್ತಿದ್ರಿ, ಬ್ಲೌಸು ನನಗೆ ಅಲ್ಲಿ ಎಷ್ಟು ಮಾಡ್ರಿ ಸದ್ಯ ಬೇಡ ಬಾ, ಅಷ್ಟು ದುಡ್ಡು ಯಾಕೆ ಅಷ್ಟು ಕೊಡಿ, ಏನು ಮಾಡ್ತಿ, ಈಗೇನು ಎಮರ್ಜೆನ್ಸಿ ಏನೈತೆ ನಿಂದು, ಇರೋದನ್ನ ಉಟ್ಕೊ ಅಂತಂದ್ರು.
ನಾಳ್ದಲ್ಲ ಗುರುವಾರ.
ಹಾಗಾಗಿ ತೊಗೊಂಡು ಬಂದೆ ವಾಪಸ್ಸು ಬ್ಲೌಸ್ನ.
ಇದೆಲ್ಲ ನಿನ್ ಬರ್ಡೇ.
ಏನು ನಡ್ರಿ, ಇನ್ನೊಂದು ದಿವಸ ಹಾಕಿದ್ರೆ ಆಯ್ತು ರೀ ಯಾವಾಗಾರ ಮತ್ತೆ.
ನನ್ನ ಬರ್ಡೇ ಸುಮಾರು.
ಖರೆ ಹೇಳ್ಬೇಕಂದ್ರೆ ಸೀರೆದೇನು ಎಮರ್ಜೆನ್ಸಿ ಇರಲಿಲ್ಲ, ಸೀರೆ ಉಟ್ಕೊಳಂಥದ್ದೇನು. ಆದರೆ ಈ ಥರ ಚಲೋ ಆಕಿತ್ತು. ಪ್ಲ್ಯಾನ್ ಇಟ್ಟಿದ್ದೆ ನಾನು ಸೀರೆನ ಉಟ್ಕೋಬೇಕಂತೇಳಿ ಅವತ್ತಿನ ದಿನ, ಅದು ಈ ಥರ ಆಯ್ತು, ಅದು ಕ್ಯಾನ್ಸಲ್ ಆಯಿತು.
ಮಂಗಳವಾರ.
ಹಾಗಾಗಿ ಅಲ್ಲಿ ವೆದರ್ನ ಅಷ್ಟು ಸರಿ ಅನ್ಸಲ್ಲ, ಕಂಫರ್ಟ್ ಆಗಲ್ವಾ ನಿಂಗೆ ಸೀರೆ, ಡ್ರೆಸ್ ಹಾಕೋ ಅಂತಂದ್ರೆ.
ಮಂಗಳವಾರ ಮೇಲೆ ಬುಧವಾರ, ಗುರುವಾರ ಮೇಲೆ ಶುಕ್ರವಾರ.
ಹಾಗಾಗಿ ಬಿಟ್ಟು ನೋಡ್ರಿ. ಬಂದೀವಿ ರೀ ಅಂಗಡಿಗೆ, ಬಂದು ಕೂತೀವಿ. ಯಜ್
ಗೋಬಿ ನಮ್ದ ಗೋಬಿ ಅಂಗಡಿ ಇವತ್ತು.
ಯಜಮಾನ್ರು ಗೋಬಿ ಸರ್ವ್ ಮಾಡಾಕತ್ತಾರ.
ಗೋಬಿ ಸಪ್ಲೈ ಮಾಡತ್ತೀರಿ ಸರ್.
ಸರ್ವೆ ಅಲ್ಲ, ಸರ್ವ್
Sir sir
gobi sir sauce.
ಹಾ ಕೊಡತ್ತೆ.
ನಾನು ಸಾಸ್ ಹಾಕೊಂಡು
ಹಾಂ ಅಕ್ಕ ಅಕ್ಕ ಹಾಂ
ತಿನ್ಬೇಡ್ರಿ ತೋರ್ ಮಮ್ಮ.
ತಿನ್ರಿಪ್ಪ ಗೋಬಿ. ಗದ್ಲ ಐತ್ರಿ ಸರ್ಕಲ್, ಯಾಕೆ ಎಂಟು ಗಂಟೆ ಒಳಗೆ ಬಂದಿ ನಾನು, ಗದ್ಲ ಐತಿ. ಕೊಡು. ಈಗ ನೋಡ್ರಿ, ನಾವು ಏಳುವರೆ ಪೌಣೆ ಎಂಟಕ್ಕೆ ಹಿಂಗೆ ಹೋದ್ವಿ. ಬಂದು ಮತ್ತೆ ಈಗ ಒಂದು ಇಪ್ಪತ್ತು ನಿಮಿಷ ಆತು ನಾವು ಬಂದುಬಿಟ್ಟೋದೆ. ಯಜಮಾನ್ರು ಒಂದು ಅರ್ಧ ತಾಸು ಹಚ್ಚ ಹೋದ್ವಿ, ಯಾಕಂದ್ರೆ ಅಡುಗೆ ಮಾಡೋದೈತಿ ಕೆಲಸ, ಹಾಗಾಗಿ ಬೇಗ ಬಂದೆ. ಅಲ್ಲಿ ತರಕಾರಿ ಏನೂ ಫ್ರೆಶ್ ಸಿಗಲಿಲ್ಲ ರೀ, ಹಂಗಾಗಿ ಕರ್ಬೇವು ಕೊತ್ತಂಬರಿ ಒಂದೇ ಚಲೋ ಇತ್ತು, ಹಂಗಾಗಿ ಕರ್ಬೇವು ಕೊತ್ತಂಬರಿ ಅಷ್ಟೇ ತೊಗೊಂಡ್ಬಂದೆ. ಇಲ್ಲಿ ನೋಡ್ರಿ, ಈಗ ನಾನು ಅಡುಗೆಗೆ ಟಮಾಟೆ ಹಣ್ಣು ಸಾರು ಮಾಡತ್ತೀನಿ ರೀ. ಈ ಥರ ಹುರಿದು ಇದನ್ನು ಮಸಾಲೆಗೆ ರುಬ್ಬಿ ಮಾಡ್ತೀನಿ ರೀ, ಭಾರಿ ಆಗುತ್ತೆ. ಇದಕ್ಕೆ ಟೊಮೆಟೊ ಹಣ್ಣು ಅವಿದು ಸ್ವಲ್ಪ ಅವಿದ ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡೇನಿ, ಬೇರೆ ಏನು ಹಾಕಿಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು, ನಮ್ಮ ಮನ್ಯಾಗ ಗೊತ್ತಲ್ಲ ಹಾಕಲ್ಲ ಅಂತೇಳಿ, ಹಂಗಾಗಿ ನಾ ಖಾರ ಪುಡಿ ಹಾಕ್ಕೋತೀನಿ. ನೀವು ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ರುಬ್ಕೊರಿ. ಹಾಗೆ ಇಲ್ಲಿ ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಶೇಂಗಾ ಕಾಳು ಹುರಿದು ತೆಗೆದಿಟ್ಕೊಂಡೇನಿ ರೀ. ಟೊಮೆಟೊ ಸಾರು ಅಂತಾರ ಅಂದರೆ ಶೇಂಗಾ ಕಾಳು ಸಾರು ಅಂದರೆ ನಾವು ಶೇಂಗಾ ಕಾಳು ಸಾರು ಹಿಂಗೆ ಮಾಡೋದು. ಸಾಕಿದು ಇದೆಲ್ಲ ಸಿಪ್ಪೆ ಬಿಡಂಗೆ ಹುರಿದೈತ್ರಿ. ಈಗ ಅದು ನೋಡ್ತಿರ್ಬೋದು ಸಿಪ್ಪೆ ಸಿಪ್ಪೆ ಆಗತೈತಿ. ಇಷ್ಟು ಹುರ್ಕೋಬೇಕು ಇದನ್ನ, ಒಂದು ಒಳ್ಳೆ ಘಮ ಬರ್ತದೆ ಅದು ಅಲ್ಲಿವರೆಗೆ, ಅಂದರೆ ಟೊಮೆಟೊ ಹಣ್ಣು ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕು. ಸಾಕಿದು ಆರಿಸ್ತೀನಿ ರೀ. ಅದು ತಣ್ಣಗಾಗಲಿ, ತಣ್ಣಗಾಗೋವರೆಗೆ ಬಿಟ್ಟು ಮಿಕ್ಸಿ ಹಾಕೋತೀನಿ. ಮಸ್ತ್ ಆಗತ್ತೆ ರೀ, ಯಾಕಂದ್ರೆ ಹಸಿ ಕರಿಬೇವು ಕೊತ್ತಂಬರಿ ಫ್ರೆಶ್ ಆಗೈತಿ. ಹಾಗಾಗಿ ಭಾಳ ದಿನ ಆಯ್ತು ಟೊಮೆಟೊ ಸಾರು ತಿಂದ, ಭಾಳ ದಿನ ಆಯ್ತು, ಹಾಗಾಗಿ ಮಾಡಾಕತ್ತೀನಿ. ನಮ್ಮ ತನು ಇವತ್ತು ತನು ಮನೆ ಇಬ್ಬರೂ ನಿದ್ದೆ ಮಾಡಿಲ್ಲ, ಮಧ್ಯಾಹ್ನ ನಿದ್ದೆ ಬಂದ್ಬಿಟ್ರೆ ಅವ್ರ ಪಾಪ, ಹಶುವಿನಾಗೈತಿ ನಿದ್ದೆ ಬಂದೈತಿ. ಅಲ್ಲಿ ಹೋದರೆ ಏನೂ ತಿನ್ನಲಿಲ್ಲ. ನಮ್ಮ ತನು ಗೋಬಿ ಇಷ್ಟಪಡಲ್ಲ, ಹಾಗಾಗಿ ತಿನ್ನಲಿಲ್ಲ ಹುಡುಗೇನು. ಈಗ ಬೇಗ ಬೇಗ ಸಾರು ಮಾಡಿದ್ರೆ ಮಧ್ಯಾಹ್ನದ ಅನ್ನ ಐತ್ರಿ, ಅದನ್ನಾರ ಊಟ ಮಾಡಿಸಿ ಮುಗಿಸ್ತೀನಿ. ಬಿಸಿ ಅನ್ನ ಇಡಕ್ಕೆ ಬರ್ತಾ ಆಮೇಲೆ. ಹೇ ತಗೋಬೇಕಂದ ಶೇಂಗಾ ಅಂದ್ಯಲ್ಲ, ಒಂದು ಬೌಲ್ ತುಂಬು ಹಾಕೊಡ್ತೀನಿ ಅವ್ನಿಗೆ ತಮ್ಮನ್. ಹೊಸ ಬೌಲ್ ತುಂಬ ಸಣ್ಣದು. ಹಾಂ ಅದ ತಗೋ, ಫಸ್ಟಿಗೆ ಐತಲ್ಲ. ಹಾಂ ಹಿಡ್ಕೊ.
ಹಾಕೊಡೋಣ.
ತರೆ
ಅಲ್ಲವ.
ಟಾಯ್ಲೆಟೇನು. ಹ್ಞೂ ಇಲ್ಲಿ ಶೇಂಗಾ ಕಾಳನ್ನ ಚಟ್ನಿ ಮಾಡ್ಬೇಕಂತ ತೆಗೆದಿಟ್ಟೀನಿ ರೀ. ಇವು ಹಿಂಗೆ ಇಟ್ನಿ ಅಂದ್ರೆ ಇರಿಬಿ ಈಗ ಇರಿಬಿ ಆಗ್ಯಾವ. ಈಗ ಇದಕ್ಕೆ ಇರಿಬಿ ಹಿಂಗೆ ಸಣ್ಣ ತಿಂದು ತಿಂದು ಎಲ್ಲ ಜೊಟ್ಟು ಮಾಡ್ತಾವೆ ಗೊತ್ತ್ರಿ ಇವು. ಎಷ್ಟು ಶೇಂಗಾ ಕಾಳು ಹಿಂಗತ್ ನಮ್ಮ ನಮ್ಮ ಮನ್ಯಾಗ ಕೆಂಪಿರುವಿ ಜಾಸ್ತಿ ಆಗೋದು. ಶೇಂಗಾ ಕಾಳಿಗೂ ರವಕ್ಕೂ ಬೆಲ್ಲಕ್ಕೂ ಸಕ್ರೆಗೆ ಆಗಲ್ಲ. ಮತ್ತು ವಿಚಿತ್ರ ರವೆ ಶೇಂಗಾ ಕಾಳಿಗಿಂತ ಫಿಕ್ಸ್ ಇರ್ತಾವೆ ನಮ್ಮ ಮನ್ಯಾಗ ಇರವಿ. ಈಗ ನೋಡಿರಿ, ನಂಗೆ ಇವನ್ನ ಭಾಳ ಸರಿ ಈ ಥರ ಮಾಡೀನಿ, ಭಾಳ ವೇಸ್ಟ್ ಮಾಡೀನಿ. ಜಟ್ಟನ್ ಮಾಡಿಬಿಟ್ಟಿರ್ತಾವೆ ರೀ, ಸಿಪ್ಪೆ ಆಟ ಉಳ್ದಿರ್ತೈತಿ, ಒಳಗೆ ಏನೂ ಇರಲ್ಲ. ಹಾಗಾಗಿ ಇವನ್ನ ಹಿಂಡಿ ಮಾ ಅಂದ್ರೆ ಶೇಂಗಾ ಹಿಂಡಿ ಹಾಕ್ಬೇಕಂತ ಇಟ್ಟೀನಿ, ಆಗೋಲ್ದು, ಮಾಡಬೇಕು. ಈಗ ರೈಸ್ ನೋಡೋಣ. ಕರೆಂಟ್ ಹೋಗಿತ್ತು ರೀ ನಾವು ಅಂಗಡಿಯಿಂದ ಬಂದಾಗ, ಹಾಗಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಕರೆಂಟ್ ಇಲ್ಲ ಏನು ಮಾಡೋದು ಅಡುಗೆ ಅಂತೇಳಿ. ಕುಕ್ಕರು ಟೈಟ್ ಐತಿ, ಇಷ್ಟ ಐತ್ರಿ ಅನ್ನ. ಈಗ ಅವ್ರಿಗೆ ಊಟಕ್ಕಾಗತ್ತೆ, ಸಾರು ಒಂದು ಮಾಡಿ ಊಟ ಮಾಡಿಸ್ತೀನಿ ಅವ್ರಿಗೆ. ಮತ್ತು ಇದು ತಣ್ಣಗಾತೀಗ ಮಿಕ್ಸಿ ಹಾಕೋತೀನಿ ರೀ. ಹಾಕ್ಕೊಂಡು ಅದ್ರ ಜೊತೆಗೆ ಇದನ್ನ ಸೇರಿ ಹಾಕ್ಬೇಕು ರೀ. ಶೇಂಗಾ ಕಾಳು ಸಾರು ನಾನು ಭಾಳ ಸಲ ಶೇರ್ ಮಾಡ್ಕೊಂಡೀನಿ ಲಾಗ್ನ್ಯಾಗ. ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ. ಬರೀ ಬೇಳೆ ಸಾರು ತಿಂದು ಬೇಸರ ಆದಾಗ ಈ ಥರ ಬೇರೆ ಬೇರೆ ಥರ ಸಾರು ತಿಂದ್ರೆ ಭಾರಿ ರುಚಿ ಆಗುತ್ತೆ ರೀ ಊಟ. ಇದ್ರ ಜೊತೆಗೆ ಒಂದೊಂದು ಹಪ್ಪಳ ಕರ್ಬಿಟ್ರಂತೂ ಅನಾಹುತ ಊಟ, ಸಿಂಪಲಾಗಿ ಊಟ ರುಚಿ ಇರ್ತೈತಿ. ನಿನ್ನೆ ಲಾಗ್ನಾಗ ನಾನು ಲೇಟ್ ಆತಂತ ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ. ಡ್ರೆಸ್ ನಾನು ತೊಗೊಂಡಿರೋದು ಡ್ರೆಸ್ ಪೀಸು ಇದೆ, ಈ ಥರ ಐತಿ. ಇದು ಎಷ್ಟು ಕೊಟ್ಟಿರ್ಬೋದು ಕಮೆಂಟ್ ಮಾಡಿ ಹೇಳ್ರಿ. ಇದೇನು ಬಟ್ಟೆ ಹಿಂಗಾಗೈತಿ? ಕಾಟನ್ ಒಳಗೆ ತೊಗೊಂಡ್ರಿ ನಾನು, ಬೇರೆ ಬೇಡ ಅಂತೇಳಿ. ಜಾರ್ಜಟ್ ಜಯ ಜಾರ್ಜಟ್ ಆವ ಇವ ಎಂಬ್ರಾಯ್ಡ್ರಿ ಇವ ಯಾವುದು ಬೇಡ, ಕಾಟನ್ ತೊಗೊಳೋಣ ಅಂತ ಕಾಟನ್ ತೊಗೊಂಡೀನಿ. ಹೆಂಗೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ವೇಲ್ ಅಂತೂ ಭಾಳ ಇಷ್ಟ ಆಗೈತೆ ನನಗೆ. ವೇಲ್ ಈ ಥರ ವರ್ಕ್ ಐತಿ. ಚುಚ್ ಚುಚ್ಚುತ್ತಾನೆ ಇಲ್ಲ, ಚುಚ್ಚಲ್ರಿ. ವೇಲ್ ಈ ಥರ ಐತಿ. ವೇಲ್ಗೇನೋ ಇದು ಜಿಗ್ಜಾಗ್ ಐತಿ ಇದಕ್ಕೆ, ಇದಕ್ಕೇನು ಪಿಕೋ ಅವಶ್ಯಕತೆ ಇರಲ್ಲ. ಇನ್ನು ಡ್ರೆಸ್ ಇನ್ನು ಸರಿ ಅಪ್ಪಾಜಿ, ಡ್ರೆಸ್ ಬಂದ್ರೆ ಅದು ಹಿಂಗೈತೆ ನೋಡಿ. ಹಾಂ ಸಾಕು ಅಷ್ಟೇ, ಬಿಚ್ಚಿ ತೋರಿಸ್ತೀನಿ. ಹಾಂ ಹಿಂಗೈತಿ. ಇದು ಮುಂದೆ ಫ್ರಂಟ್ ಡಿಸೈನ್ ಇದೆ. ನೆಕ್ ನಾನು ಹೈಟ್ ಇಲ್ಲಲ್ರಿ, ಅರ್ಧಕ್ಕರ್ಧ ನೆಕ್ ಡಿಸೈನ್ ಕಟ್ ಮಾಡ್ತಾರೆ ಅವರು. ಈ ಈ ಥರ ಕಾಣಿಸ್ತೈತಿ. ಮೇಲಿಡಿ ಒಂಚೂರು. ಹ್ಞೂ ಈ ಥರ ಕಾಣಿಸ್ತೈತಿ ನೋಡಿ ಡ್ರೆಸ್. ಎಷ್ಟೋ ವರ್ಷಗಳ ನಂತರ ಡ್ರೆಸ್ ಮೆಟೀರಿಯಲ್ ತೊಗೊಂಡು ಹೊಲ್ಸಕತ್ತೀನಿ. ಚೂಡಿನ ನೋಡೋಣ ಯಾವ ಥರ ಹೊಲಿಸ್ತೀನಿ ಅಂತೇಳಿ. ತೊಳ್ದೇನು ಚಲೋ ತೊಗೊಂಬಂದಿರ್ತೀನಿ, ಹೊಲಿಯೋದ್ರೊಳಗೆ ಕೆಡ್ಸ್ಬಿಡ್ತಾರೆ ನನ್ನ ಬಟ್ಟೆನ. ಈ ಥರ ಸುಮಾರಾಗಿ ಯಾವಾಗ ಏನಂದ್ರೆ ತೊಗೊಳೋದು ಬಿಟ್ಬಿಟ್ಟಿದ್ದೆ, ನಮ್ಗೆ ಸರಿಯಾಗಿ ಟೇಲರ ಸಿಗಲ್ಲ ಸರಿ ಅಂತೇಳಿ. ಇದಕ್ಕೆ ಪ್ಯಾಂಟ್ ಈ ಥರ ಪ್ಲೇನ್ ಐತ್ರಿ, ಪ್ಲೇನ್ ಪ್ಯಾಂಟ್ ಐತಿ. ರಿಂಕಲ್ ಇಟ್ಟು ಹೊಲಿಸ್ಬೇಕು ಇದನ್ನು. ಸಾಫ್ಟ್ ಕಾಟನ್ ರೀ ಇದು, ಸಾಫ್ಟ್ ಐತಿ ಬಟ್ಟೆ.
ತ್ರೀ ಫೋರ್ತ್ ಸ್ಲೀವ್ಸ್ ಮಾಡಿ ಹೊಲಿಸ್ಬೇಕಂತ ನಂದು ಯೋಚನೆ ಐತಿ. ನಿಮಗೆ ಯಾವ ಥರ ಹೊಲಿಸ್ಬೇಕಂತ ಅನ್ಸುತ್ತಾ, ಚೆಂದಾಗುತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ, ಯಾವ ಥರ ಹೊಲಿಸ್ಲಿ ಅಂತೇಳಿ. ನೋಡ್ರಿ, ಇದು ಕೆಳಗಡೆ ಈ ಥರ ಐತಿ ವರ್ಕ್. ಇದನ್ನು ನನ್ನ ಹೈಟಿಗೆ ಬರಲ್ಲ, ಕಟ್ ಮಾಡಿ ಮೇಲೆ ಹಚ್ತಾರೆ ಅವರು.
ಮಮ್ಮಿ.
ಹಾಂ ಬಂದೆ. ಆದ್ರೆ ಕಲರ್ ಭಾಳ ಲೈಟ್ ಅನ್ನಿಸ್ತ್ರಿ. ನಂಗೆ ಲೈಟ್ ಕಲರ್ ಲುಕ್ ಹಾಕೋ ಅಂತ ಅಂದ್ರೆ ಎಷ್ಟು ಮಾಡ್ರೆ ನೀ ಇದನ್ನ ತಗೋ ಅಂತಂದ್ರು. ಹಾಗಾಗಿ ಇದನ್ನ ತೊಗೊಂಡೆ. ಗನ ಚಂದ ಚಂದ ಇದು ಡ್ರೆಸ್ ಮಾತ್ರ, ಯಾವ ತೋಲಿ ಯಾವ್ದು ಬೀಳ ನಂಗೆ ಆಯ್ತು. ನಿಮಗೆ ಇಷ್ಟ ಆತಾ ಕಮೆಂಟ್ ಮಾಡಿ ಹೇಳ್ರಿ ಯಾವ ಥರ ಐತೆ ಅಂತ ಡ್ರೆಸ್. ಇಷ್ಟು ಇಷ್ಟು ಬರ್ತದೆ ನೋಡ್ರಿ ಹಿಂಗೆ ಹಾಕೊಂಡು. ಹ್ಞೂ ಈ ಥರ ಆಗುತ್ತೆ ಟಾಪ್. ಆಮೇಲೆ ಯಾವ ಥರ ಸ್ಟಿಚ್ ಮಾಡಿಸ್ಬೇಕಂತೇಳಿ, ಹೆಂಗಾದ್ರೆ ಚಂದ ಆಗುತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಕಾಟನ್ ಬಟ್ಟೆ ಇದು ಮಾತ್ರ ಇಷ್ಟು ಹೇಳಿರ್ತೀನಿ, ನೀವು ಹೆಂಗೆ ಹೊಲಿಸ್ಬೇಕಂತ ಕಮೆಂಟ್ ಮಾಡಿ ಹೇಳ್ರಿ. ನಂದು ಯೋಚನೆ ಇದ್ದಿದ್ದು ಸ್ವಲ್ಪ ಲಾಂಗ್ ಟಾಪ್ ಹೊಲಿಸಿ, ರಿಂಕಲ್ ಪ್ಯಾಂಟ್ ಹೊಲಿಸಿ, ಸ್ಲೀವ್ಸ್ನ ಇಷ್ಟಲ್ಲ ಮೊಣ್ಕೈವರೆಗೆ ಅಲ್ಲ, ಎಲ್ಬೋರ್ಗೆ ಬೇಡ, ಇಷ್ಟು ಹೊಲಿಸ್ಬೇಕನ್ನೋದು ಯೋಚನೆ ಐತಿ. ಆ ಥರ ಹೇಳ್ಬೇಕಂತ ಮಾಡೀನಿ, ಗೊತ್ತಿಲ್ಲ ಏನೇನಾಕೈತೆ ನೋಡೋಣ. ಮನು ಡ್ರೆಸ್ಸು, ಹಾಂ ಮನು ಡ್ರೆಸ್ನ ಉಮರ್ ಬರ್ಡೇ ದಿವಸ ನೋಡು ಅಂತ್ರಿ, ಸರ್ಪ್ರೈಸ್ ಅದ, ತೋರ್ಸಲ್ಲ ಅದನ್ನೀಗ.
ಎಷ್ಟ್ ಚಂದ ಐತೆ.
ಎಷ್ಟು ಚಂದ ಐತಿ ನಮ್ಮ ಮನು ಡ್ರೆಸ್ ಗೊತ್ತ್ರಿ. ಹಂಗಾಗಿ ಸದ್ಯಕ್ಕೆ ಈಗ ಇವ್ರಿಗೆ ಅರ್ಜೆಂಟ್ ಐತಿ ಇದಕ್ಕೆ ಹೋಗೋದು. ಇದನ್ನು ಅವ್ರು ಮಡ್ಸಂಗೆ ಮಡ್ಸಕ್ಕಂತ ಬರಲ್ಲ ನನಗೆ, ಹಿಂಗಾಗಿ ಹೋಗ್ತೀನಿ. ಬೈಲ್ ಬಿಡಪ್ಪ ಜದ, ಪಪ್ಪ ನೋಡಿದ್ರೆ ಬೈತಾನೆ ಚಂದ ಅರ್ವಿಯಾ ಅಂತೇಳಿ. ವೇಲ್ ಅಂತೂ ದೊಡ್ಡದೈತೆ, ನನಗೆ ವೇಲ್ ದೊಡ್ಡ ವೇಲ್
ಡಬಲ್ ಎಕ್ಸ್ ಎಲ್ ಇಟ್ಟಾರಲ್ಲ, ಅಷ್ಟಾಗುತ್ತನ ಅದು?
ಹಂಗಲ್ಲ, ಲೆಂತ್ ಐತೆ ಅಂದೆ. ವಾವ್ ಥರ ಐತಿ, ಚಂದ ಐತೆ. ಬರೀ ವೈಟ್ ಇದ್ರೆ ಒಂಥರ ಅನ್ಸೋದು, ಅದ್ರೊಳಗೆ ಫ್ಲವರ್ ಡಿಸೈನ್ ಬಂದೈತ್ರಿ. ಆಮೇಲೆ ಒಂಚೂರು ಥ್ರೆಡ್ ವರ್ಕ್ ಕೊಟ್ರ ಚಂದ ಐತಿ ವೇಲ್ ಮಾತ್ರ. ನಂಗೆ ರೆಡಿಮೇಡ್ ಸೆ ಏತ್ ಹೊಲ್ಸಿದ ಡ್ರೆಸ್ಸಿಗೆ ವೇಲ್ ನಂಗೆ ಚಂದ ಇರ್ಬೇಕು ರೀ. ವೇಲ್ ನೋಡೇ ತೊಗೊಳೋದು ಡ್ರೆಸ್. ನಾ ಅಷ್ಟೇ ಅಲ್ಲ, ಎಲ್ಲ ಹೆಣ್ಮಕ್ಳು ಹಂಗೆ ಗೊತ್ತು ನಂಗೆ, ವೇಲ್ ನೋಡ್ಕೊಂಡು ತೊಗೊಳೋದು. ಮೊದಲೆಲ್ಲ ಭಾಳ ಅಂದ್ರೆ ಭಾಳ ಡ್ರೆಸ್ ತೊಗೊಂಡು ಹೊಲಿಸ್ತಿದ್ವಿ ರೀ ನಾವು, ಈಗೀಗ ಬಿಟ್ಟಿದ್ವಿ, ಮತ್ತೆ ಚಾಲು. ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಡ್ರೆಸ್ ಮಡ್ಸೋದು ಹಿಂಗೆ ನೋಡ್ರಿ ನಾನು ಇರಲಿ ಸದ್ಯಕ್ಕೆ ಸರಿಯಾ. ನಾನು ಏನಪ್ಪ ಅಂದ್ರೆ ಅರ್ಜೆಂಟ್ ಒಳಗೆ ಮರ್ತ ಬಿಟ್ಟಿದ್ನಿ ಇದೆ ನಿಮ್ಗೆ ತೋರ್ಸೋದು. ಒಮ್ಮರೆ ಈಗ ನೀವು ನಾನು ಹೊಲ್ಸಿದ ಮೇಲೆ ಹಾಕ್ಕೊಂಡಿದ್ದು ನೋಡ್ತೀರಿ, ಹಾಗಾಗಿ ನೀನೇ ಲಾಗ್ನಾಗ ತೋರಿಸ್ಬೇಕಿತ್ತು, ಆಗಿರಲಿಲ್ಲ. ಈಗ ತೋರ್ಸಾಕ್ತೀನಿ. ಇದು ಪ್ಯಾಂಟ್, ಕಾಟನ್ ಡ್ರೆಸ್ ಉಟ್ಟು ಎಷ್ಟೋ ದಿನಗಳಾಗಿತ್ತು. ಆಮೇಲೆ ಮನ್ವಿತನ್ನು ಎರಡು ಹಾಫ್ ಪ್ಯಾಂಟ್ ತೊಗೊಂಡೆ, ಭಾರಿ ಮಸ್ತ್ ಆಗೈತೆ ಮನ್ವಿತ್ ಹಾಫ್ ಪ್ಯಾಂಟ್. ಸೀದಾ ಇದೆಯೋ? ಹಾಂ, ಮನ್ವಿತ್ ಹಾಫ್ ಪ್ಯಾಂಟ್ ಒಂದಕ್ಕೆ ಎರಡು ನೂರು ರೂಪಾಯಿ ಬಿತ್ರಿ ಇದು. ಒಂದಕ್ಕೆ ಎರಡು ನೂರು ರೂಪಾಯಿ. ಕ್ವಾಲಿಟಿ ಮಾತ್ರ ಭಾರಿ ಅಂದ್ರೆ ಭಾರಿ ಅದಾವು. ಸ್ವಲ್ಪ ತೊಗೊಳುವಾಗ ಸ್ವಲ್ಪ ಒಗತಿನ ನೋಡಿ ತೊಗೊಂಬಿಟ್ರೆ ವರ್ಷ ಎರಡು ವರ್ಷವರೆಗೆ ಉಡ್ತಾನೆ ಉಡ್ತಾರೆ ರೀ ಮಕ್ಳು. ನಾವು ಹಂಗೆ ಸುಮ್ಮನೆ ಕಡಿಮೆ ರೇಟ್ ಕಡಿಮೆ ರೇಟ್ ಅಂತ ತೊಗೊಂಡು ತೊಗೊಂಡು ತಿಂಗ್ಳದಾಗ ಎರಡು ತಿಂಗ್ಳದಾಗ ಹರಿದು ಬಿಡ್ತಾವೆ, ಹೊಲಿ ಪೀಸ್ ಹೋಗ್ಬಿಡ್ತಾವೆ. ಅದಕ್ಕೆ ಸ್ವಲ್ಪ ಈ ಸರಿ ಹೇಗೋ ಅವಂಗ ಮತ್ತೆ ಸ್ಕೂಲ್ ಚಾಲು ಆಗತ್ತೆ, ಬಂದ ಮೇಲೆ ಹಾಕ್ಕೊಳಕ್ಕೆ ಪ್ಯಾಂಟ್ ಇದಾಗಲ್ಲ. ಎಂತ ಎಂಥವು ಹಾಕಿದ್ರೆ ಹುಡುಗಗೆ ಬೇಗ ಹರ್ಕೊಳೋದು, ಭಾಳ ಗಲೀಜು ಮಾಡ್ಕೊಳ್ಳೋದು ಮಾಡ್ತಾನೆ. ಹಾಗಾಗಿ ಕಾಟನ್ ತೊಗೊಂಡೀನಿ, ಭಾರಿ ಮಸ್ತ್ ಅದ. ಮತ್ತು ಹಿಂಗೆ ಎಲ್ಲಾರ ಔಟ್ ಸೈಡ್ ಹೋದಾಗ ಹಾಕ್ಸಕ್ಕೆ ಚಂದ ಅದ ರೀ ಇವೆಲ್ಲ. ಈಗ ನಾಳೆ ನಾವು ಎದಕ್ಕಾರ ಹೊಂಟ್ರೆ ಅವಾಗೆಲ್ಲ ಟ್ರಾವೆಲ್ ಮಾಡೋಕೆ ಅದಕ್ಕೆಲ್ಲ ಕಂಫರ್ಟಾಗಿ ಚಲೋ ಇರ್ತಾವೆ ಇವು. ಈ ಬ್ಯಾಸ್ಗ್ಯಾಗ ಜೀನ್ಸ್ ಹಾಕೋದು ಸರಿ ಆಗಲ್ಲ ಮಕ್ಕಳಿಗೆ, ಪಾಪ ಕಿರಿಕಿರಿ ಆಗತ್ತೆ ಅವ್ರಿಗೆ ಟೈಟ್ ಅನಿಸಿ. ಹಾಗಾಗಿ ತೊಗೊಂಡೆ. ನಮ್ಮ ತನುಗನು ಫ್ರೀ ಪ್ಯಾಂಟ್ ಅವು, ಅವು ಚಂದ ಅದಾವ. ಆಮೇಲೆ ಇವನು ಭಾಳ ಹೊಲ್ಸು ಮಾಡ್ಕೊಳ್ಳೋದು ಭಾಳ ರೀ. ಹಂಗಾಗಿ ನಂಗಂತೂ ಕಲರ್ ಭಾಳ ಇಷ್ಟ ಅದು. ಈ ಕಲರ್ನಾಗ ಒಂದು ಚೂಡಿನೂ ಐತ್ರಿ ಡ್ರೆಸ್ ಪೀಸ್, ನಂಗೆ ಈ ಕಲರ್ ಭಾಳ ಇಷ್ಟ, ತೋಲಿಲ್ರಿ ನಾ ಅದನ್ನ.
ಚಾಕ್ಲೇಟ್ ಅದು.
ಹಾಂ, ಕಲರ್ ಇಷ್ಟ ಆಗಿತ್ತು ರೀ ಅದು. ಆದ್ರೆ ಅದ್ರೊಳಗೆ ವರ್ಕ್ ಒಂಥರ ಜಾತ್ರೆ ಜಾತ್ರೆ ಇತ್ತು ಭಾಳ. ಯಜಮಾನ್ರ ಕಲರ್ ಚಂದ ಐತಿ, ವರ್ಕ್ ಸರಿ ಇಲ್ಲ ಬಿಡೋದು ಅಂತಂದ್ರೆ ಹಂಗಾಗಿ ಬಿಟ್ಟೆ ನಾನು. ಇಲ್ಲಾಂದ್ರೆ ಈ ಡ್ರೆಸ್ ಬದಲಿ ಅದನ್ನ ತೊಗೊಳಕಿದ್ದೆ. ಇಲ್ಲ ನೋಡ್ರಿ ಎಷ್ಟು ಚೆಂದ ಆಯ್ತು, ನಂಗೆ ಸೂಟ್ ಆಗುತ್ತೆ ಈ ಕಲರ್. ಅದು ಸಿಗಲಿಲ್ಲ ನಂಗೆ ಇಷ್ಟ ಆಗಂಥ ಡಿಸೈನ. ಆದ್ರೆ ಇವಂಗ ಬರ್ಡೇದು ಭಾರಿ ಜೋರು ಇವಂದು. ಮತ್ತು ಅಂದ್ರೆ ಅವ್ನಿಗೆ ಮನ್ವಿತಗೆ ಬರ್ಡೇಕ ಒಂದಲ್ರಿ ಎರಡು ಡ್ರೆಸ್ ತೊಗೊಂಡೀನಿ, ತೋರಿಸ್ತೀನಿ ಎರಡನ್ನು. ಬರ್ಡೇ ದಿವಸ ಪ್ಯಾಂಟ್ ಇಷ್ಟ ಆಯಿತು. ಇದು ಹೇಳಿದ್ನೆಲ್ಲ ಬ್ಲೌಸ್ ಹೊಲ್ಸೋದೈತೆ ಅಂತೇಳಿ. ಈ ಬ್ಲೌಸ್ ಹೊಲ್ಸೋದು ಈ ಸೀರೆ ಇದ್ರಿ. ಇದು ಯಾರ್ದು ಯಾರು ಕೊಟ್ಟಿದ್ದಂತೆ ನೀವು ರೆಗ್ಯುಲರ್ ವ್ಯವಹಾರ ಗೊತ್ತಿರ್ತೈತಿ. ಇದು ಶ್ರದ್ಧಾ ಸಿಸ್ಟರ್ ಮನೆ ಓಪನಿಂಗ್ ಹೋಗಿದ್ವಿ ನಾವು ಬೆಂಗಳೂರಾಗ ಹೋದ ವರ್ಷ. ಈ ದಿನದಾಗ ಒಂದು ವರ್ಷ ಆತಲ್ಲಿ ಕೊಟ್ಟಿದ್ದು ನಾನು ಗೃಹ ಪ್ರವೇಶಕ್ಕೆ ಹೋಗಿದ್ವಿ ಅವಾಗೆ. ಅವಾಗ ಕೊಟ್ಟಿದ್ರು ಅವ್ರು ಅರ್ಶಿನ ಕುಂಕುಮ ಜೊತೆಗೆ ಅಂತೇಳಿ. ಹೊಲ್ಸೇ ಇಲ್ಲ, ಅವ್ರ ತ ಹೆಂಗೆ ಕೊಟ್ಟಾರ ಹಾಗೆ ಐತೆ ಅದು. ಅದಕ್ಕೆ ಇನ್ನು ಮತ್ತೆ ಏನಾದರೂ ಮನೆಯೊಳಗೆ ಏನಾದ್ರು ಫಂಕ್ಷನ್ ಅದು ಬಂದಾಗ ಉಡಕ್ಕೆ ಬರ್ತಾ ಅಂತೇಳಿ ರೆಡಿಯರ್ ಮಾಡಿಸಿಡೋಣ ಬ್ಲೌಸ್ನ ಅಂತೇಳಿ ತೊಗೊಂಡು ಹೊಂಟೀನಿ ರೀ. ಇವತ್ತು ಕೊಡ್ಬೇಕಿದ್ನ ಪಿಕೋ ಫಾಲು ಬ್ಲೌಸ್ ಯಾವುದು ಮಾಡಿಸಿಲ್ಲ, ಹಂಗೆ ಐತಿ ಸೀರೆ. ಹೆಂಗೈತೆ ನೋಡ್ರಿ ಸೀರೆ, ಭಾರಿ ಚಂದ ಐತಿ, ನಂಗೆ ಭಾಳ ಇಷ್ಟ. ಪಾಪ ಅಕ್ಕ ಸತಿ ಕೇಳಿದ್ರಿ ಯಾವಾಗ ಉಟ್ಕೋತೀರಿ ನಾವು ಕೊಟ್ಟು ಸೀರೆನ ಅಂತೇಳಿ. ನಂಗೆ ಅಷ್ಟು ಸೀರೆ ಪರ್ಫೆಕ್ಟಾಗಿ ಉಡೋದು ಇದೋ ಇಲ್ಲ ಅಲ್ರಿ. ಅದ್ರಾಗ ಈ ಥರ ಅಂತೂ ಇನ್ನೂ ಇನ್ನೂ ಕಷ್ಟ ನನಗೆ ಈ ಥರ ಬಾರ್ಡ್ರ್ ಇರೋ ಸೀರೆ ಉಡೋದು. ಹಾಗಾಗಿ ರೆಡಿಯರ್ ಮಾಡಿಟ್ರಿ ಇಡ್ತೀನಿ ಬ್ಲೌಸ್ನ, ಯಾವ ಹೇಳಕ್ಕೆ ಬರಲ್ಲ ಯಾವಾಗ ಬೇಕಾಗ್ತೈತಿ ಅಂತೇಳಿ. ಹಂಗಾಗಿ ಹೊಲ್ಸಿಯರ ಇಟ್ಕೊಳೋಣ ಅಂತ ಹೇಳೀನಿ. ಯಜಮಾನ್ರಿಗೆ ಸರಿ ತಗೋ ಅಂತಂದಾರ, ಹೋಗಿ ಕೊಟ್ಟು ಬರ್ಬೇಕು ರೀ. ಬಟ್ ಬ್ಲೌಸ್ ಹೆಂಗೆ ಹೊಲ್ಸ್ಬೇಕಂತ ಇನ್ನೂ ಐಡಿಯಾ ಇಲ್ಲ. ಆದ್ರೆ ನಂಗಂತೂ ಈ ಸೀರೆ ಅಂದ್ರೆ ಭಾಳ ಭಾಳ ಇಷ್ಟ ರೀ. ಎಲ್ಲ ಚಂದ ಐತಿ. ಈ ಕಾಂಬಿನೇಷನ್ ಒಳಗೆ ಸೀರೆ ಇರಲಿಲ್ಲ ನಂಗೆ ಹಿಂಗತೆ ಪ್ಯಾರೆಟ್ ಗ್ರೀನ್, ಇದು ಪಿಂಕ್ ಸೀರೆ ಎಷ್ಟು ಚಂದ ಐತೆ ನೋಡ್ರಿ. ನಾನು ನನ್ನ ಸ್ಯಾರಿ ಕಲೆಕ್ಷನ್ ಒಳಗೆ ಇದನ್ನ ತೋರಿಸಿದ್ದೆ, ಅವಾಗ ಎಲ್ಲರೂ ಇದು ಸೀ ಇದೇ ಸೀರೆ ಇಷ್ಟಪಟ್ಟಿದ್ರು ಭಾಳ. ನೋಡಿದೆ ಯಾರು ಇವತ್ತು ನೋಡ್ರಿ. ಇದು ಇದ್ರದ್ದು ಕವರ್ ಇದೈತಿ. ಇದಕ್ಕೆ ಈ ಪರ್ಸ್ ಇದ್ರಾಗ ಇಟ್ಟೇನಿ ಬಚ್ಚಿದ್ದು ಪರ್ಸ್ ಒಯ್ಯನ್ ಹಿಡ್ಕೊ ಇದನ್ನ ಈಗ ಒಯ್ಯನ್.
ಅರಾಗಣ. ನಾನು ನಿನ್ನೆ ನೋಡಿದ್ದೆ.
ನೀನು ನಿನ್ನೆನ ನೋಡಿದ್ಯಾ?
ಆಮೇಲೆ ಇನ್ನೊಂದು ನಾನು ಇನ್ನೂ ಒಂದು ತೊಗೊಳೋದೈತ್ರಿ ಡ್ರೆಸ್ ಅಂತ ತೊಗೊಂಡ್ಮೇಲೆ ತೋರಿಸ್ತೀನಿ. ಯಾಕಂದ್ರೆ ಹೇಳ್ತೀನಿ ಮುಂದೆ ಇನ್ನೊಂದು ಪ್ರೋಗ್ರಾಮ್ ಐತೆ ನಮ್ಮದು, ಅವ ಅದಕ್ಕೆ ಬೇಕದು. ಈಗ ಇದೊಂದು ಅಲ್ದೇ ಇನ್ನೊಂದು ತೊಗೊಳೋದೈತಿ, ಅದನ್ನ ತೊಗೊಂಡಿನ ತೋರಿಸ್ತೀನಿ ಸ್ನೇಹಿತರೆ. ಇಷ್ಟ ಆಯ್ತು ನೋಡಿರಿ ಶಾಪಿಂಗ್ ಮಾಡಿರೋದು. ಎಷ್ಟು ಮಾಡ್ರಿ ತೊಗೊಳೋದೈತಿ ಮನ್ವಿತಿಗೆಲ್ಲ ಆಯ್ತು. ಇಷ್ಟ ಸ್ನೇಹಿತರೆ, ನಾನು ನಿನ್ನೆ ಶಾಪಿಂಗ್ ಮಾಡಿರೋಂಥ ಐಟಮ್ಸ್ ಇವೆಲ್ಲ ತೊಗೊಂಡೀನಿ. ಮತ್ತು ಸಿಗೋಣ ಮುಂದಿನ ವ್ಲಾಗಲ್ಲಿ. ಇಲ್ಲಿಗೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. Thanks for watching. ನಮಸ್ಕಾರ.
ತಾತ ಪಾಪ ನಮಸ್ಕಾರ.